ಫ್ರೈಡೇ ವೀಕೆಂಡ್ ಬಂದ್ಬಿಡ್ತು ಮೋಡ ಕವಿದ ವಾತಾವರಣ ಮೊನ್ನೆ ನಾವು ಮೂರ್ನಾಲ್ಕು ದಿನ ಮಳೆ ಬೇರೆ ಬಿಟ್ಬಿಟ್ಟಿದೆ ಬೈ ಡಿಫಾಲ್ಟ್ ಇವತ್ತು ನೀವು ಎಣ್ಣೆ ಹಾಕಿಬಿಡ್ಬೇಕು ಬಾರೊನ್ ರೆಸ್ಟೋರೆಂಟ್ಗೆ ಹೋಗಿ ಬಿಡ್ಬೇಕು ನೀವು ಕೂತು ಇವತ್ತು ಎಣ್ಣೆ ಹಾಕ್ದರೆ ಮುಗೀತು ನಿಮ್ಮ ಲೈಫು ಏನು ಇಲ್ವೇ ಇಲ್ಲ ಇವತ್ತು ಹೋಗ್ತಿರಲ್ಲ ಬಾರೊನ್ ರೆಸ್ಟೋರೆಂಟ್ಗೆ ಒಂದು ಅಬ್ಸರ್ವ್ ಮಾಡಿ ಆ ಬಾರಲ್ಲಿ ಒಬ್ಬ ಜೈನ್ ಒಬ್ಬ ಮಾರ್ವಾಡಿ ಒಬ್ಬ ಶ್ರೀ ವೈಷ್ಣವ ಒಬ್ಬ ಕೋಂಪಟಿಕ್ ಶೆಟ್ಟಿ ಒಬ್ಬ ಬ್ರಾಹ್ಮಣ ಇದಾರ ನೋಡಿ ಇಲ್ಲ ಇರಲ್ಲ ಯಾಕಿರಲ್ಲ ಆಯ್ತಾ ಎಣ್ಣೆ ಆಗ್ತಿರಲ್ಲ ಆಯ್ತು ಪಾರ್ಟಿ ಮಾಡ್ತಿರಲ್ಲ ನಾಳೆ ಬೆಳಿಗ್ಗೆ ಎದ್ದು ಫ್ರೀ ಆಗಿರ್ತಿರಲ್ಲ ವೀಕೆಂಡ್ ರಜದಲ್ಲಿ ರಿಹ್ಯಾಬಿಲಿಟೇಷನ್ ಸೆಂಟರ್ ಹೋಗಿ ನೋಡ್ರಿ ನೂರಕ್ಕೆ ನೂರು ಜನ ನಮ್ಮವ್ರು ಬಿದ್ದು ಒದ್ದಾಡ್ತಾ ಇದಾರೆ ರೀ ಕುಡಿತಕ್ಕೆ ಒಳಗಾಗಿ ದಾಸರಾಗಿ ಮನೆ ಮಠ ಮಾರ್ಕೊಂಡು ಸಾಲ ಮಾಡ್ಕೊಂಡು ತಲೆ ತಪ್ಪಿಸ್ಕೊಂಡು ಕುಡಿತದ ಚಟಾ ಬಿಡಕ್ಕಾಗದೇ ರಿಹ್ಯಾಬಿಲಿಟೇಷನ್ ಸೆಂಟರ್ ಸೇರಿರ್ತಾರೆ ಲಕ್ಷಾಂತರ ಜನ ನೀವು ಅದರೊಬ್ಬರಬೇಕಾ ಮನೆ ಮಠ ಮಾರ್ಕೋಬೇಕಾ ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ಹೋಗಿ ಸೇರ್ಕೋಬೇಕಾ ಹೆಂಡತಿ ಮಕ್ಕಳನ್ನ ಬೀದಿಗೆ ಬಿಡ್ಬೇಕಾ ಕುಡಿಲೇಬೇಕಾ ನೀವು ಅವ್ರು ಯಾರು ಕುಡಿಯೋದೇ ಇಲ್ಲ ಜೈನು ಮಾರವಾಡಿ ಕಾಂಪ್ಲೆಕ್ಸೆಟ್ರು ಶ್ರೀವೈಷ್ಣವರು ಬ್ರಾಹ್ಮಣರು ನಿಮಗೆ ಏನು ಚಟ ಕೊನೆಗೆ ಆಮೇಲೆ ಗೊಳೋ ಅಂತಳ್ಳದು ನಮ್ಮೂರಲ್ಲಿರೋ ಪ್ರಾಪರ್ಟಿ ಎಲ್ಲ ಅವ್ರು ತೊಗೊಂಡ್ಬಿಟ್ರು ಇನ್ಯಾರು ತಗೋತಾರೆ ಇನ್ಯಾರೀ ತಗೋತಾರೆ ನೀವು ಕುಡಿದು ಮನೆ ಮಠ ಮಾರ್ಕೊಂಡ್ಬಿಟ್ಟ ಮೇಲೆ ನಿಜವಾಗಿ ನಿಯತ್ತಿಂದ ದುಡಿತಾರೋ ಅಂತಾನೆ ತಗೋತಾನೆ ನೀವ್ಯಾವಾಗ ತಗೊಳ್ಳೋದು ತಗೊಳಕ್ಕಾಗ್ಲಿಲ್ಲ ಅಂತ ಕುಡಿಯೋದು ಕುಡಿಯೋದು ನಿಲ್ಸಿ ರಿಹ್ಯಾಬಿಲಿಟೇಷನ್ ಸೆಂಟ್ರಿಗೆ ಹೋಗ್ಬಿಡ್ತೀರಾ ಮನೆ ಮಠ ಮಾರ್ಕೊಂಡ್ಬಿಡ್ತೀರಾ ಹೆಂಡತಿ ಮಕ್ಳು ಕಳ್ಕೊಂಬಿಡ್ತೀರಾ ನಾನು ಹೇಳ್ತೀನಿ ಕುಡಿಯೋದನ್ನು ಮೊದಲು ನಿಲ್ಸಿ ಮೊದಲ್ ನಿಲ್ಸಿ ಅದು ಬಿಡಬೇಕು ಅಂತ ಅನ್ಸ್ತಾ ಇರತ್ತೆ ಆದ್ರೆ ಬಿಡಕ್ಕಾಗ್ತಿಲ್ಲ ಅಲ್ವಾ ಎರಡು ದಿನ ಹೋಗಿ ರಿಹ್ಯಾಬಿಲಿಟೇಷನ್ ಅಲ್ಲಿ ಹೋಗಿ ನಿಂತ್ಕೊಂಡ್ಬಿಡ್ರಿ ನೀವು ನಿಜವಾದ ಬದುಕಿನ ಕ್ರೌರ್ಗೆ ಗೊತ್ತಾ ಕುಡಿತದ ಕೆಡಕು ಏನು ಅಂತ ಗೊತ್ತಾ ಎಂತ ವಿಷ ಕುಡಿತಾ ಇದೀರ ಅಂತ ಗೊತ್ತಾಗುತ್ತೆ ಏನೇ ಕಾರಣಕ್ಕೂ ಕುಡಿಬೇಡ್ರಿ ಇದನ್ನ ಹೇಳಿದ್ಮೇಲೂ ನೀವು ಅಂದ್ರೆ